ಕಾಂಗ್ರೆಸ್ ಸರ್ಕಾರ ಭರವಸೆಯಂತೆ Gruha Jyothi ಯೋಜನೆ ಜಾರಿ ಮಾಡಿದೆ. ಕೋಟ್ಯಾಂತರ ಜನರು ಈ ಯೋಜನೆಯ ಲಾಭ ಪಡೆದಿದ್ದಾರೆ. ಬಾಡಿಗೆ ಮನೆಯಲ್ಲಿ ವಾಸಿಸುವ Gruha Jyothi ಫಲಾನುಭವಿಗಳಿಗೆ ಸರ್ಕಾರ ಇದೀಗ ಗುಡ್ ನ್ಯೂಸ್ ನೀಡಿದೆ. ಅದೇನು ಅಂತೀರಾ? ಈ ಸ್ಟೋರಿ ನೋಡಿ.
Gruha Jyothi ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಲ್ಲಿ ಒಂದು. Gruha Jyothi ಯೋಜನೆ ಮೂಲಕ ರಾಜ್ಯದ ಕೋಟ್ಯಾಂತರ ಜನರ ಮನೆಗಳಲ್ಲಿ ಉಚಿತ ವಿದ್ಯುತ್ ಬೆಳಗುತ್ತಿದೆ. ಈ Gruha Jyothi ಯೋಜನೆಯನ್ನ ಮತ್ತಷ್ಟು ಜನಸ್ನೇಹಿ ಮಾಡಲು ಸರ್ಕಾರ ಮುಂದಾಗಿದೆ. ಬಾಡಿಗೆ ಮನೆಯಲ್ಲಿ ವಾಸಿಸುವ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದೆ. ಬಾಡಿಗೆ ಮನೆಯ Gruha Jyothi ಬಳಕೆದಾರರಿಗೆ ಗುಡ್ ನ್ಯೂಸ್. ಮನೆ ಚೇಂಜ್ ಮಾಡಿದ್ರೂ ಆನ್ಲೈನ್ ಮೂಲಕವೇ ಬದಲಿಸಬಹುದು. ಹೌದು, ಬಾಡಿಗೆ ಮನೆಗಳಲ್ಲಿ ವಾಸಿಸುವವರಿಗೆ ಅನುಕೂಲವಾಗುವಂತೆ ರಾಜ್ಯ ಸರ್ಕಾರ Gruha Jyothi ಯೋಜನೆಯಲ್ಲಿ ಕೆಲ ಬದಲಾವಣೆ ಮಾಡಿದೆ. ಅದೇನು ಅಂತ ಹೇಳ್ತೀವಿ ಕೇಳಿ. ಸದ್ಯ ಬಾಡಿಗೆ ಮನೆಗಳಲ್ಲಿ ವಾಸಿಸುವವರು Gruha Jyothi ಲಾಭ ಪಡೆಯುತ್ತಿದ್ದಾರೆ. ಆದ್ರೆ ಮನೆ ಬದಲಾವಣೆ ಮಾಡಿದಾಗ ಆನ್ಲೈನ್ ಮೂಲಕ ಹಳೆ ಮನೆ ನೋಂದಣಿ ರದ್ದು ಮಾಡಲು ಅವಕಾಶವಿರಲಿಲ್ಲ. ಇದಕ್ಕಾಗಿ ವಿದ್ಯುತ್ ಕಚೇರಿಗೆ ಅಲಿಯಬೇಕಿತ್ತು. ಸರ್ಕಾರ ಈಗ ನಿಯಮದಲ್ಲಿ ಬದಲಾವಣೆ ಮಾಡಿದೆ. ಸೇವಾ ಸಿಂಧು ಪೋರ್ಟಲ್ ಮೂಲಕವೇ ನೋಂದಣಿ ರದ್ದು ಮಾಡಲು ಅವಕಾಶ ನೀಡಿದೆ. ಮತ್ತೊಂದು ಆರ್ಆರ್ ನಂಬರ್ ಹಾಗೂ ಆಧಾರ್ ಮೂಲಕ ಬದಲಾಗಿರುವ ಮನೆಗೂ ಯೋಜನೆ ಲಾಭ ಪಡೆಯಲು ಅವಕಾಶ ಕಲ್ಪಿಸಿದೆ. ಇದಕ್ಕೆ ಬಾಡಿಗೆದಾರರು ಸಂತಸ ವ್ಯಕ್ತಪಡಿಸಿದ್ದಾರೆ.
ಯಾಕೆಂದ್ರೆ ಇದು ತಂದಿರತಕ್ಕಂಥದ್ದು ಈಗ ನಾವು ನೋಡಿರ್ಬೋದು, ಈ ಬೆಸ್ಕಾಂ ಸುತ್ತಬೇಕು ಅಂದ್ರೆ ಅವರು ಏನು ಈ ಕೆಲಸ ಕಾರ್ಯಗಳಿತ್ತು ಎಲ್ಲ ರಜಾ ಹಾಕಿ ಸುತ್ತಬೇಕಾಗಿತ್ತು ಈ ಒಂದು ಈ Gruha Jyothi ಅನುದಾನವನ್ನು ಬಳಕೆ ಮಾಡಬೇಕಾದ್ರೆ. ಆದರೆ ಏನು ಇವರೊಂದು ಆನ್ಲೈನ್ ಮೂಲಕ ಒಂದು ಅರ್ಜಿಯನ್ನು ಆಹ್ವಾನಿಸಿದ್ದಾರೆ, ಇದು ಬಹಳ ಉಪಯುಕ್ತವಾಗಿದೆ. ಮತ್ತೆ ಮನುಷ್ಯನಿಗೆ ಟೈಮ್ ಕೂಡ ಸೇವ್ ಆಗುತ್ತೆ, ಸಮಯ ಕೂಡ ಉಳಿಯುತ್ತೆ, ಎಲ್ಲ ರೀತಿ ಇದು ಒಂದು ಉಪಯುಕ್ತ ಇದೆ ಅಂತ ಅನ್ಸುತ್ತೆ ಸರ್ ನಮಗೆ.
ಯೋಜನೆಯಲ್ಲಿನ ಹೊಸ ಬದಲಾವಣೆ ಬಗ್ಗೆ ಇಂಧನ ಇಲಾಖೆ ಆದೇಶ ಹೊರಡಿಸಿದೆ. ಹೊಸ ಬಾಡಿಗೆ ಮನೆಗೆ ಸುಲಭವಾಗಿ ನೋಂದಣಿ ಮಾಡಿಕೊಳ್ಳಲು ಡಿಲಿಂಕ್ ಮೂಲಕ ದಾರಿ ನೀಡಿದೆ. ಎಲ್ಲಾ ವಿದ್ಯುತ್ ಸರಬರಾಜು ಕಂಪನಿಗಳು ಈ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂತೆ ಸೂಚಿಸಿದೆ.
ಡಿ ಲಿಂಕು ಸೇವಾ ಸಿಂಧು ಅವರು ಒಂದು ಹೊಸ ತಂತ್ರಾಂಶವನ್ನು ಅದಕ್ಕೆ ಅಳವಡಿಸ್ತಾರೆ. ಆ ಅಳವಡಿಸುವ ಮುಖಾಂತರ ಅವರು ಅದರಲ್ಲಿ ರಿಜಿಸ್ಟರ್ ಆಗಿ ಈ ಸೌಲಭ್ಯವನ್ನು ಹೊಸ ಮನೆಗೆ ಈ ಸೌಲಭ್ಯನ ಪಡೆಯಬಹುದಾಗಿರುತ್ತೆ.
ಸೇವಾ ಸಿಂಧು ಪೋರ್ಟಲ್ನಲ್ಲಿ ಇನ್ನೂ ಡಿಲಿಂಕ್ ಅವಕಾಶ ನೀಡಿಲ್ಲ. ಇನ್ನೊಂದು ವಾರದಲ್ಲಿ ಈ ಆಯ್ಕೆಗೆ ಅವಕಾಶ ನೀಡುವ ಸಾಧ್ಯತೆ ಇದೆ. Kiran Surya, T V nine, Bengaluru.